ನನಗೆ ತಿಳಿದ ಮಟ್ಟಕ್ಕೆ ಸಮಾಜದಲ್ಲಿ ಪದೇ ಪದೇ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದರೆ ಅದು ಪುನೀತ್ ಕೆರೆಹಳ್ಳಿ ಅಂತವರು. ಅಂಥವ್ರ ಮೇಲೆ 25ಕ್ಕೂ ಹೆಚ್ಚು ಪ್ರಕರಣಗಳು ರಾಜ್ಯದ ಬೇರೆ ಬೇರೆ ಭಾಗದಿಂದ ಆಗಿದ್ದಾವೆ. ಅವ್ರನ್ನ ಫಸ್ಟು ಈ ರಾಜ್ಯದಿಂದ ಗಡಿಪ ಹಾಗೆ ಯಾರನ್ನ ಭಾಳ ದೊಡ್ಡ ಗೌರವದಿಂದ ಕಾಣ್ತಾ ಇದ್ದೇವೆ ಅಂಥ ವ್ಯಕ್ತಿಯ ಮೇಲೆ ಕೂಡ 300ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಅವ್ರ ಮೇಲೆ ಏನು ಪ್ರಕರಣ, ಅವ್ರನ್ನ ಯಾಕೆ ಗಡೀಪಾರು ಮಾಡಬಾರ್ದು? ಗಡೀಪಾರು ಮಾಡಲಿಕ್ಕೆ ಕಾರಣಗಳು ಇದ್ದಾವೆ, ಹೌದು. ಅದಷ್ಟಕ್ಕೊಂದು ಗೈಡ್ಲೈನ್ಸ್ ಇದೆ, ಒಂದು ನಾರ್ಮ್ಸ್ ಇದೆ, ಯಾವ ಆಧಾರದಲ್ಲಿ ಮಾಡಬೇಕು ಅಂತ. ಯಾವ ಮಹೇಶ್ ತಿಮರೋಡಿಯವರನ್ನ ಒಂದೇ ಒಂದು ಈಗ ಈ ಸೌಜನ್ಯ ಪ್ರಕರಣ ಭಾಳ ಉತ್ತುಂಗಕ್ಕೆ ಹೋದ ಸಂದರ್ಭದಲ್ಲಿ ಕಳೆದ 15-20 ದಿವಸಗಳಿಂದ ಏನು ಅರೆಸ್ಟ್ ಮಾಡಿದ್ರಿ, ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಕರ್ಕೊಂಡು ಹೋದಾಗ ಮತ್ತು ಬರುವಾಗ ಅವರಿಗೆ ಸೇರಿದಂಥ ಜನಸಾಗರ, ಅವ್ರಿಗಿರ್ತಕ್ಕಂಥ ಜನಬೆಂಬಲ, ಅವರು ಕಳೆದ 20-25 ವರ್ಷಗಳಿಂದ ಹಿಂದುತ್ವದ ಪರ ಹೋರಾಟಗಾರರಾಗಿ, ಹಿಂದೂ ಜಾಗರಣಾ ವೇದಿಕೆಯ ಅಧ್ಯಕ್ಷರಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆ ಹಿಂದುತ್ವದ ಆಧಾರದ ಮೇಲೆ ಏನು 20ಕ್ಕೂ ಹೆಚ್ಚು ಪ್ರಕರಣಗಳಂತ ಹೇಳ್ತಾ ಇದ್ದಾರೆ, 22, 23 ಪ್ರಕರಣಗಳು ಇವತ್ತಾಗಿದೆಯಾ? ಅದು ಇವತ್ತಾಗಿದೆಯಾ? ಸೌಜನ್ಯ ಪ್ರಕರಣಕ್ಕೋಸ್ಕರ ಆಗಿದೆಯಾ ಅದು? ಸೌಜನ್ಯ ಪ್ರಕರಣಕ್ಕೋಸ್ಕರ ಏನಾರ ಸಂಬಂಧ ಇರೋ ಪ್ರಕರಣಗಳವು? ಆ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟಕ್ಕಾಗಿ ಆಗಿರ್ತಕ್ಕಂಥದ್ದು. ನೋಡಿ, ನೀವು ಮಹೇಶ್ ತಿಮರೋಡಿಯವರನ್ನ ನೀವು ಯಾವಾಗಲೇ ಅವ್ರು ಲೈವ್ ಕೂತ್ಕೊಂಡಾಗ ಹೆಗಡೆ ವರ್ಕರ್ ಫೋಟೋ ಹಿಂದೆ ಇರ್ತದೆ. ಅಂದರೆ ಹಿಂದುತ್ವದ ಬಹಳ ದೊಡ್ಡ ಹೋರಾಟಗಾರ ಅಂತೇಳಿ ಅವ್ರನ್ನ ಏನು ಬಿಂಬಿಸ್ತಾರೆ, ಅವ್ರ ಫೋಟೋ ಇಟ್ಕೊಂಡೆ ಅವ್ರು ಮಾಡ್ತಾರೆ. ಆ ಹಿಂದುತ್ವದ ಪರ ಹೋರಾಟ ಮಾಡುವಾಗ ಆಗಿದ್ದಂಥ FIRಗಳವು. ಯಾರು ಸಂಭ್ರಮಿಸ್ತಾ ಇದ್ದೀರಲ್ಲ ನೀವು ಗಡಿಪಾರು ಮಾಡಿದ್ರೆ, ಆ ಸಂಭ್ರಮಿಸುವವರ ಪರವಾಗಿ ಮಾಡಿದಂಥ ಕೆಲಸಗಳ ಮತ್ತು ಹೋರಾಟಗಳ ಪ್ರತಿಫಲವಾಗಿ FIR ಹಾಕ್ಸ್ಕೊಂಡಿರ್ತಕ್ಕಂಥದ್ದು. ಕೇವಲ 5 FIRಗಳು ಈ 1-1.5 ತಿಂಗಳಲ್ಲಿ ನಡೆದಂತಹ ಆ ಯೂಟ್ಯೂಬರ್ ಮೇಲೆ ಅಟ್ಯಾಕ್ಸ್ ಆದ ಸಂದರ್ಭದಲ್ಲಿರ್ಬೋದು, ಮತ್ತು ಅವ್ರ ಹಾಸ್ಪಿಟ್ಲಿಗೆ ಹೋದ ಸಂದರ್ಭದಲ್ಲಿರ್ಬೋದು, ಮತ್ತು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಬಂದಾಗ ಡಿಸ್ಟರ್ಬೆನ್ಸ್ ಮಾಡೋದಿರ್ಬೋದು. ಈ 4-5 ಪ್ರಕರಣನ ಹೊರತುಪಡಿಸಿ ಉಳಿದ ಎಲ್ಲ ಪ್ರಕರಣಗಳು ಹಿಂದುತ್ವದ ಪರ ಹೋರಾಟ ಮಾಡಿದಾಗ ಆಗಿರ್ತಕ್ಕಂಥ ಪ್ರಕರಣಗಳು. ಈ ಸೌಜನ್ಯ ಪರ ಹೋರಾಟಕ್ಕೂ ಈ ಚಿನ್ನಯ್ಯ ಬಂದು ಮಾಡಿರ್ತಕ್ಕಂಥ ಹೇಳಿಕೆಗೂ ಅವರನ್ನು ಗಡೀಪಾರು ಮಾಡಿರುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ಯಾರು ಸಂಭ್ರಮಿಸ್ತಾ ಇದ್ರೆ ಈ ಪ್ರಕರಣದಿಂದ ಅವ್ರನ್ನ ಹೊರಗಡೆ ಹಾಕಿಲ್ಲ. ಈಗ ಅವ್ರ ಕಾರಣ ಎಸ್, ಪೊಲೀಸ್ ಡಿಪಾರ್ಟ್ಮೆಂಟು ಒಂದು ರಿಪೋರ್ಟನ್ನು AC ಅವರಿಗೆ ಕೊಟ್ಟಿದೆ, ಅವರು ಅದರ ಆಧಾರದ ಮೇಲೆ ಸಹಾಯಕ ಆಯುಕ್ತರು ಮಾಡಿದ್ದಾರೆ. ಆದರೆ ಪೊಲೀಸ್ನವರ ಈ ನಡವಳಿಕೆ ಇದೆಯಲ್ಲ, ನೀವೆಲ್ಲೋ ಒಂದು ಕಡೆ ಅವ್ರನ್ನ ನೀವು ಕಟ್ಟಾಕಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಕೆಲಸವನ್ನು ಮಾಡಿದ್ದೀವಿ.